ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆಯಲ್ಲಿರುವಂಥ ಗಣ್ಯ ವ್ಯಕ್ತಿಗಳೇ ಮತ್ತು ಮುಂಭಾಗದಲ್ಲಿ ಸೇರಿರುವಂಥ ಕನ್ನಡ ಬಾಂಧವರೇ, ವಿದ್ಯಾರ್ಥಿ ಮಿತ್ರರೇ ಮತ್ತು ಪತ್ರಕರ್ತರೇ, ಇವತ್ತಿನ ಕಾರ್ಯಕ್ರಮ ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಕನ್ನಡವನ್ನು ಉಳಿಸಿ ಮತ್ತು ಬೆಳೆಸಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಮತ್ತು ಬೆಳೆಸಿ. ನಾನೊಬ್ಬ ಸರ್ಕಾರಿ ಶಾಲೆಯಲ್ಲೇ ಕಲಿತವನು. ಕೇವಲ ನಾನು ಮಾತ್ರ ಅಲ್ಲ, ನಾನು ಈ ಊರನ್ನು ಬಿಟ್ಟು ಪರ ಊರಿಗೆ ಹೋಗಿ ನನ್ನ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲೇ ಗುಜರಾತಿನಲ್ಲಿ ಕಲಿಸಿದ್ದೇನೆ. ನಿಮ್ಮ ಮುಂದೆ ಒಂದೆರಡು ಲೈನ್ಗಳನ್ನು ಇಡ್ತಾ ಇದ್ದೇನೆ, ಅದು ನಿಮಗೆ ತುಂಬ ಪ್ರಾಮುಖ್ಯವಾದದ್ದು. ಯಾಕೆಂತ ಹೇಳಿದರೆ, ಈ ಉಳಿಸಿ ಬೆಳೆಸಿ ಆಂದೋಲನವನ್ನು ಮಾಡ್ತಾ ಇದ್ದಾರೆ, ಅವರಿಗೂ ಇದು ಚೈತನ್ಯ ಕೊಡುವಂಥ ಎರಡು ಲೈನ್ಗಳು. ಯಾಕೆಂತ ಹೇಳಿದರೆ, ಕನ್ನಡ ಶಾಲೆಯಲ್ಲಿ ಕಲಿತು ಹನ್ನೆರಡನೇ ಕ್ಲಾಸ್ ಫೇಲಾಗಿ ಮುಂಬೈ ಮಹಾನಗರಕ್ಕೆ ಹೋಗಿ ಇವತ್ತು ಮೂವತ್ತೈದು ವರ್ಷಕ್ಕಿಂತ ಮೊದಲು ಇಪ್ಪತ್ತೈದು ವರ್ಷದಿಂದ ಗುಜರಾತಿನಲ್ಲಿದ್ದೇನೆ, ಹತ್ತು ವರ್ಷ ಮಹಾರಾಷ್ಟ್ರದಲ್ಲಿದ್ದೆ. ಎಲ್ಲರಿಗೂ ಗೌರವದ ವಿಷಯ ಏನು ಅಂತ ಹೇಳಿದರೆ, ಇಡೀ ಪ್ರಪಂಚದಲ್ಲಿ ವಿಶ್ವದ ಅರವತ್ತು ದೇಶಗಳಿಂದ ನಾಸಾದವರು ವಿಜ್ಞಾನಿಗಳನ್ನು ಟ್ರೀಸ್ ಅಕ್ರಾಸ್ the globe ಸಬ್ಜೆಕ್ಟಿಗೆ ಕಾನ್ಫರೆನ್ಸಿಗೆ ತಗೊಂಡ್ರು. ಆವಾಗ ಅವರು ಭಾರತದಿಂದ ಕೇವಲ ಒಬ್ಬನನ್ನು, ವಿಜ್ಞಾನಿ ಅಲ್ಲದವನನ್ನು ತಗೊಂಡದ್ದು, ಅದು ನಾನೊಬ್ಬ. ನಾನು ಹನ್ನೆರಡನೇ ಕ್ಲಾಸ್ ಫೇಲು, ಆದರೂ ಅವರು ಯಾಕೆ ತಗೊಂಡಿದ್ದಾರೆ ಅಂತ ಹೇಳಿದರೆ, ಅಷ್ಟು ಪ್ರಕೃತಿಯ ಮೇಲಿರುವಂಥ ಪುಸ್ತಕದಲ್ಲದ ಜ್ಞಾನಗಳು. ಅದು ಮಾತ್ರ ಅಲ್ಲ, ಚೇರ್ಮನ್ ಮಹೀಂದ್ರ ಆ್ಯಂಡ್ ಮಹೀಂದ್ರದ ಚೇರ್ಮನ್ ಆನಂದ್ ಮಹೀಂದ್ರ ಅವರು ಟ್ವಿಟರ್ನಲ್ಲಿ ಅವರು ಹಾಗೆ ಎಲ್ಲರ ಹೆಸರನ್ನು ಹಾಕುವುದಿಲ್ಲ, ವಿಶೇಷವಾಗಿ ಏನಾದರೂ ಕೆಲಸ ಇದ್ದವರದ್ದು ಮಾಡಿದವರದ್ದು ಮಾತ್ರ ಹೆಸರನ್ನು ಹಾಕ್ತಾರೆ. ಅವರು ನನ್ನ ಹೆಸರನ್ನು ಹಾಕಿ ನನ್ನ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಒಂದು ನಾಲ್ಕು ದಿವಸ ಮೊದಲು ಜಪಾನಿನವರು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫಾರೆಸ್ಟಿನ ವಿಡಿಯೋವನ್ನು ಹಾಕಿದ್ದಾರೆ, ಈ ಭಾರತದಲ್ಲಿ ವಿಶ್ವದ ಅತಿ ದೊಡ್ಡ ಕಾಡನ್ನು ನಿರ್ಮಿಸಿದವರು ಇವರಿದ್ದಾರೆ ಅಂತ ಹೇಳಿ. ನೋಡಿ, ಇದಕ್ಕೆಲ್ಲ ಕಾರಣ ಏನು ಹೇಳಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇದೆಲ್ಲ ನಮ್ಮ ಊರಿಗೆ ಹೆಮ್ಮೆಯ ವಿಷಯ. ನಾನು ಯಾವ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದವನು ಅಲ್ಲ, ಆದರೆ ಈಗ ಏನು ಮಾಡ್ತಾ ಇದ್ದೇನೆ ಅಂತೆ, ಅದೇ ಕಲ್ತಂಥ ಶಾಲೆಯನ್ನು ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೋಸ್ಕರ ಪ್ರಮೋಷನಿಗೋಸ್ಕರ ಊರಿಗೆ ಬಂದಾಗೆಲ್ಲ ಅಲ್ಲಿಗೆ ಹೋಗ್ತೇನೆ. ಅವರಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಏನಾದರೂ ಸವಲತ್ತುಗಳಿದ್ದರೆ ಅದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೇನೆ. ನಾನು ಈ ಉಳಿಸಿ ಬೆಳೆಸಿ ಅಂತ ಹೇಳುವಂಥ ಕಾರ್ಯಕ್ರಮದಲ್ಲಿ ಒಂದು ಮಾತು ಆ್ಯಡ್ ಮಾಡ್ತಾ ಇದ್ದೇನೆ, ಸಮಯ ತುಂಬ ಕಡಿಮೆ ಇದೆ. ಉಳಿಸಿದರೆ ಬೆಳೆಸಬಹುದು, ಬೆಳೆಸಬೇಕು ಅಂತಾದರೆ ಉಳಿಸಬೇಕು, ಉಳಿಸಿ ಬೆಳೆಸಬೇಕು ಅಂತಾದರೆ ಪೋಷಣೆ ಮಾಡಿದರೆ ಮಾತ್ರ ಅದು ಉಳಿದು ಬೆಳೆಯುತ್ತದೆ, ಇಲ್ಲದ್ರೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಾವೊಂದು ಗಿಡ ನೆಡುತ್ತೇವೆ, ಅದಕ್ಕೆ ಚೆನ್ನಾಗಿ ಮೂರು ವರ್ಷ ನೀರು ಕೊಟ್ಟ ಮೇಲೆ ಮಾತ್ರ ಅದು ಕಾಡಾಗ್ತದೆ. ಇದೇ ಥರ ಶಾಲೆಯು ನಾವು ಉಳಿಸಿ ಅಂತೇಳಿ ಆಂದೋಲನ ಮಾಡ್ಬೋದು, ಆಮೇಲೆ ಅದನ್ನು ಬೆಳೆಸುವುದಕ್ಕೋಸ್ಕರ ಸುಮಾರು ಬೇಕಾದಂಥ ಸವಲತ್ತುಗಳನ್ನು ನಾವು ನೋಡಿಕೊಳ್ಬೇಕು. ಪ್ರಪ್ರಥಮವಾಗಿ ನೀವು ಉಳಿಸಿ ಬೆಳೆಸಿ ಆಂದೋಲನದವರು ಮಾಡಬೇಕಾದದ್ದು ಏನು ಅಂತ ಹೇಳಿದರೆ, ಈ ಕಮಿಟಿಗೆ ಮುಖ್ಯವಾದಂಥ ಒಂದು ಕೆಲಸ ಇರುವುದು ಏನಂತ ಹೇಳಿದರೆ, ನಾನು ಇಡೀ ವಿಶ್ವ ತಿರುಗುತ್ತೇನೆ, ಏನನ್ನು ನೋಡಿದ್ದೇನೆ ಅದನ್ನು ಹೇಳ್ತಾ ಇದ್ದೇನೆ. ಡೆಲ್ಲಿಯಲ್ಲಿ ಹನ್ನೆರಡು ಶಾಲೆಗಳನ್ನು ಸರ್ವೆ ಮಾಡಲಿಕ್ಕೋಸ್ಕರ ನಾನು ಹೋಗಿದ್ದೆ. ನಾನು ಏನು ಡೆಲ್ಲಿಯ ಸರ್ಕಾರಿ ಶಾಲೆಗಳಲ್ಲಿ ನೋಡಿದ್ದೇನೆ ಅದನ್ನು ನಾನು ಇಲ್ಲಿ ಬಂದು ನಮ್ಮ ಶಾಲೆಯ ಶಾಲೆಯಲ್ಲಿ ಮಾತ್ರ ಅಲ್ಲ, ಎಮ್ ಎಲ್ ಎಗಳಿಗೂ ಹೇಳಿದ್ದೇನೆ, ನೀವು ಡೆಲ್ಲಿಯ ಒಂದು ಅರ್ಧ ಭಾಗದಷ್ಟಾದರೂ ಶಾಲೆಗಳನ್ನು ಉದ್ಧಾರ ಮಾಡಿದರೆ ಧಾರಾಳ ಸಾಕು ಅಂತ. ಯಾವುದೋ ಮೂಲಭೂತ ವ್ಯವಸ್ಥೆಗಳು ಶಾಲೆಗಳೊಳಗೆ ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಇಲ್ಲ. ಅದನ್ನು ಸರಿಪಡಿಸಬೇಕು ಅಂತಾದರೆ ಸರ್ಕಾರದಿಂದಲೇ ಯೋಜನೆಗಳು ಬರಬೇಕು ಅಂತ ಏನೂ ಇಲ್ಲ. ಇನ್ನೊಂದು ಕಾರ್ಯ ಇದೆ, ಅದು ನಾವು ಮಾಡ್ತಾ ಇಲ್ಲ. ನಮ್ಮ ಆಚೆ ಕಡೆ ಎಲ್ಲ ಶಾಲೆಗಳು ಮಾಡ್ತೇವೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ನಮ್ಮ ಗುಜರಾತಿನಲ್ಲಿ ಜಾ ಜಾಸ್ತಿ ಶಾಲೆಗಳೆಲ್ಲ ಕಾರ್ಪೊರೇಟ್ ಸಿ ಎಸ್ ಆರ್ ಫಂಡಿನಿಂದ ಬೆಳವಣಿಗೆಯನ್ನು ಮಾಡ್ತಾರೆ, ನಾವು ಮಾಡ್ತಾ ಇಲ್ಲ. ನಮ್ಮ ಇಲ್ಲಿ ಮಂಗಳೂರಿನಲ್ಲಿ ಹಣ ಸಂಪಾದನೆ ಮಾಡಿ ಆ ಹಣದಿಂದ ಪ್ರೈವೇಟ್ ಶಾಲೆಗಳಿಗೆ ದುಡ್ಡನ್ನು ಕೊಟ್ಟು ಬೆಳೆಸುವಂಥ ಹಲವಾರು ಕಂಪನಿಗಳು ಇದೆ, ನಾನು ಹೆಸರು ಹೇಳುವುದಿಲ್ಲ. ಆದರೆ ಅದರಿಂದ ಒಂದು ರೂಪಾಯಿ ಸರ್ಕಾರಿ ಶಾಲೆಗೆ ಹೋಗ್ತಾ ಇಲ್ಲ. ಇಡೀ ಭಾರತದಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ, thirty six thousand crore rupees C S R fund ಇದೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್. ನೀವು ಆಲೋಚನೆ ಮಾಡಿ, ವಿದ್ಯಾ ಕೇಂದ್ರಕ್ಕೆ ಸರ್ಕಾರಿ ಶಾಲೆಗಳಿಗೆ ಎಷ್ಟು ರೂಪಾಯಿ ಬರ್ತಾ ಉಂಟು ಅಂತ ನೋಡಿದರೆ ಅದು ನೀವು ಝೀರೋ ಅಂತ ಹೇಳ್ಬೋದು. ಸುಳ್ಯದಲ್ಲಂತೂ ನಾನು ಝೀರೋ ಅಂತ ಹೇಳ್ತೇನೆ. ಯಾರಾದರೂ ಉಪಕಾರ ಮಾಡಿದ್ದಿದ್ರೆ, ಏನಾದರೂ ಒಂದು ಬೆಂಚು ಅಥವಾ ಕ್ಲಾಸ್ ಆಗಿದ್ದರೆ ಅದು ಹತ್ತಿರದ ಯಾರ್ದು ಕೃಷಿಕನಿಂದಲೋ ಅಥವಾ ಯಾರಾದರೂ ಬೆಳೆದವನೊಬ್ಬನಿಂದಲೋ ಅಥವಾ ಪರವೂರಿನಲ್ಲಿರುವನ ಅವನ ದುಡ್ಡಿನಿಂದ ಬಂದದಲ್ಲದೆ ಯಾವುದೇ ಕಾರ್ಪೊರೇಟ್ ಕಂಪನಿಗಳು ದುಡ್ಡು ಹಾಕಲಿಲ್ಲ. ಕಾರ್ಪೊರೇಟ್ ಕಂಪನಿಗಳು ದುಡ್ಡು ಹಾಕಿದರೆ ಪ್ರೈವೇಟ್ ಶಾಲೆಗೆ ಹಾಕಿದ್ದಾರೆ. ಪ್ರೈವೇಟ್ ಶಾಲೆಗಳಲ್ಲಿ ಬೇಕಾದಷ್ಟು ಬಸ್ಸಿನ ಬಸ್ಸಿನ ವ್ಯವಸ್ಥೆ ಇದೆ. ಸರ್ಕಾರಿ ಶಾಲೆಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನು ಸರ್ಕಾರ ಆಲೋಚನೆ ಮಾಡಿದರೆ ಮಾಡ್ಬೋದು. ನೀವಿನ್ನು ಉಳಿಸಿ ಬೆಳೆಸಿ ಆಂದೋಲನದವರು ನಿಜವಾಗಿ ಅದೊಂದು ಪ್ರಯತ್ನವನ್ನು ಮಾಡಬೇಕು. ಗ್ರಾಮ ಪ್ರದೇಶದಿಂದ ಸರ್ಕಾರಿ ಶಾಲೆಗೆ ಹೋಗಲಿಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಸ್ಬೋದು. ನಾವು ಬಾಕಿ ಎಲ್ಲವನ್ನು ಮಾಡ್ತಾ ಇದ್ದೇವೆ. ಬಸ್ಸಿನಲ್ಲಿ ಹೋಗಲಿಕ್ಕೆ ಟಿಕೆಟ್ ಫ್ರೀ ಮಾಡ್ತಾ ಇದ್ದೇವೆ, ಸಾವಿರ ಸಾವಿರ ಒಂದೂವರೆ ಸಾವಿರ ಮನೆಗೆ ಕೊಡ್ತಾ ಇದ್ದೇವೆ, ಫ್ರೀ ಅಕ್ಕಿ ಅನ್ನ ಕೊಡ್ತಾ ಇದ್ದೇವೆ. ಆ ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಸರಿಯಾಗಿ ಒಂದು ಫ್ರೀಯಾಗಿ ಮಾಡಿಕೊಟ್ಟರೆ ಶಾಲೆಗಳು ನಿಜವಾಗಿ ಉಳಿಸಿ ಬೆಳೆಸಿ ಅಂತೇಳಿ ಬರಿಬೇಕಾದ ಅವಶ್ಯಕತೆ ಇಲ್ಲ. ಸ್ಟೇಜಿನಲ್ಲಿ ನಿಂತು ನಮಗೆ ಸ್ಪೀಚ್ ಮಾಡಬೇಕಾದಂಥ ಅವಶ್ಯಕತೆಗಳು ಇಲ್ಲ. ಸರ್ಕಾರಿ ಶಾಲೆಗಳು ಸರಿಯಾದ ವ್ಯವಸ್ಥೆಯಲ್ಲಿ ಇದ್ದರೆ ಮಕ್ಕಳು ತನ್ನಿಂದ ತಾನಾಗಿ ಅಲ್ಲಿ ಕಲಿತಾರೆ. ಮತ್ತೊಂದು ವಿಷಯ ನಾನು ಹೇಳ್ತಾ ಇದ್ದೇನೆ ಅಂತ್ಯದಲ್ಲಿ, ಸರ್ಕಾರಿ ಶಾಲೆಯಲ್ಲಿರುವಂಥ ಟೀಚರ್ಗಳು, ಪ್ರಾಧ್ಯಾಪಕರು ಕಲಿಸುವಷ್ಟು ವಿದ್ಯೆಯನ್ನು ಉತ್ತಮವಾಗಿ ಕಲಿಸುವಂಥದ್ದು ಯಾವ ಪ್ರೈವೇಟ್ ಶಾಲೆಯಲ್ಲಿಯೂ ಇಲ್ಲ. ಯಾವೊಬ್ಬನು ವಿಶ್ವದಲ್ಲಿ ಹೆಸರನ್ನು ಗಳಿಸಿದ್ದಾನ ಅವನೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿತವನೇ. ಹಾಗಿರುವಾಗ ಒಳ್ಳೆಯ ವಿದ್ಯಾಭ್ಯಾಸ ಜೊತೆಗೆ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ ಕಲಿಸುವುದು ಅಂತ ಹೇಳಿದರೆ ನಮ್ಮ ಸರ್ಕಾರಿ ಕನ್ನಡ ಶಾಲೆಗಳು. ಎಲ್ಲ ಬೇರೆ ಪ್ರೈವೇಟ್ ಶಾಲೆಯವರು ಯಾರಾದರೂ ಇದ್ದರೆ ನಾನು ಹೇಳಿದ್ದೇನೆ ಅಂತೇಳಿ ಬೇಸರ ಆಗೋದು ಅಂತ್ಯದಲ್ಲಿ ಹೇಳ್ತಾ ಇದ್ದೇನೆ. ಪ್ರೈವೇಟ್ ಶಾಲೆ ಕಾಲೇಜುಗಳಲ್ಲಿ ಕಲಿತಂಥ ವಿದ್ಯಾರ್ಥಿಗಳಲ್ಲಿ ಹಲವರು ಇವಾಗ ಆತ್ಮಹತ್ಯೆ, ಹತ್ಯೆ ಮತ್ತು ಡ್ರಗ್ಸಿನ ಹತ್ತಿರಕ್ಕೆ ಹೋಗುವಂಥ ಕಾಲಘಟ್ಟ ಬರಲಿಕ್ಕೆ ಕಾರಣ. ಯಾವುದೇ ಸರ್ಕಾರಿ ಶಾಲೆ ಅಥವಾ ಕಾಲೇಜಿನಲ್ಲಿ ಆ ಒಂದು ವ್ಯವಸ್ಥೆ ಇವತ್ತೂ ಇಲ್ಲ, ಇದಕ್ಕೆ ಮೊದಲು ಇರಲಿಲ್ಲ. ಹಾಗಾಗಿ ನಾವೆಲ್ಲರೂ ಒಟ್ಟು ಸೇರಿಕೊಂಡು ಸರ್ಕಾರಿ ಶಾಲೆಯನ್ನು ಉಳಿಸೋಣ, ಬೆಳೆಸೋಣ ಮತ್ತು ಪೋಷಿಸೋಣ. ಇವತ್ತು ನೀವು ಎಷ್ಟು ಚಂದದ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅದಕ್ಕೆ ಕನ್ನಡ ರತ್ನ ಅಂತ ಹೇಳುವಂಥ ಪ್ರಶಸ್ತಿಗಳನ್ನು ಹಲವಾರು ದೇಶದಿಂದ ವಿದೇಶದಿಂದ ಪ್ರದೇಶಗಳ ಪ್ರ ಪ್ರಶಸ್ತಿಯನ್ನು ಪಡೆದಂಥ ನನಗೆ ಇಲ್ಲಿ ನೀವು ಪ್ರಧಾ ಪ್ರಧಾನಿ, ಭಾರತದ ಪ್ರಧಾನಿಯಿಂದಲೂ ಪ್ರಶಂಸೆ, ಭಾರತದ ಪ್ರೆಸಿಡೆಂಟ್ನವರಿಂದಲೂ ಪ್ರಶಂಸೆಯನ್ನು ಪಡೆದುಕೊಂಡು ಅಷ್ಟೆಷ್ಟೋ ನೂರ ಮೂವತ್ತ ನಾಲ್ಕು ಕಾಡುಗಳನ್ನು ಬೆಳೆಸಿ ವಿಶ್ವದಲ್ಲಿ ಹೆಸರನ್ನು ಮಾಡಿದಂಥ ನನಗೆ ನೀವಿಲ್ಲಿ ಇದೇ ನನ್ನ ಮಂಗಳೂರು ಜಿಲ್ಲೆಗೆ ಕರೆಸಿ ಇಲ್ಲಿ ನನಗೆ ಕನ್ನಡ ರತ್ನ ಎಂಬ ಪ್ರಶಸ್ತಿಯನ್ನು ಕೊಟ್ಟದಕ್ಕೆ ತುಂಬ ತುಂಬ ಧನ್ಯವಾದ. ಯಾವತ್ತೂ ಕನ್ನಡ ಶಾಲೆ ಮತ್ತು ನಮ್ಮೂರಿನ ಸರ್ಕಾರಿ ಶಾಲೆ ಜೊತೆಗೆ ನಾನು ಯಾವತ್ತೂ ಇದ್ದೇನೆ. ನನ್ನ ಈ ಶರೀರದಲ್ಲಿ ಆತ್ಮ ಇರುವವರೆಗೂ ನಾನು ಕನ್ನಡ ಮತ್ತು ಸರ್ಕಾರಿ ಶಾಲೆಯ ಜೊತೆಗೆ ಯಾವಾಗಲೂ ಇದ್ದೇನೆ. ಧನ್ಯವಾದ. ಜೈ ಹಿಂದ್, ಜೈ ಭಾರತ್, ಕನ್ನಡ ಗೆಲ್ಲಿ.